ಹಾ ಇರ್ಲಿ ಈಗ ನಿಂಗೆ ಕ್ಲಿಯರ್ ಆದ್ಮೇಲೆ ನಿನ್ನ ವಿಚಾರಕ್ ಬರಲ್ಲ ಅಲ್ವಪ್ಪಾ ಅದ್ ಹೇಳ್ದೆ ಈಗ ಗುರುಗಳಿಗ್ ಫೋನ್ ಮಾಡಿದ್ದೆ ಸಂಜೆ ಆರ್ ಲಕ್ಷ ತಂದ್ ಕೊಡ್ತಾರಂತೆ ಮಾದ್ರಿ ದೀಕ್ಷಿತ್ ಈ ಕಡೆ ಗುರುಗಳೆ ಅಂತ ಸರಿ ಆಯ್ತು ಬರೋ ಕೇಳಿ ಅಂತ ಅಂದ್ರು ನಾನ್ ಕೇಳಿದಕ್ಕೆ ಉತ್ತರ ಕೊಡು ಹಾ ಕ್ಲಿಯರ್ ಆದ್ಮೇಲೆ ನಿನ್ನ ವಿಚಾರಕ್ ಬರಲ್ಲ ತಾನೆ ಬಾ ಆಯ್ತು ಹಾ ಸುಮ್ನೆ correct ಆಗಿ ಕೇಳ್ತಾ ಇರೋದ್ ಕೇಳಿಸ್ಕೊ ಮಧು ಸುಮ್ನೆ ನನ್ ಹೊಟ್ಟೆ ಮೇಲೆ ಹೊಡಿಬೇಡ ನಾನ್ ಕಷ್ಟದಲ್ಲಿ ಇದೀನಿ. ನಾನು ಏನ್ ಸುತ್ತಲ್ ಇಲ್ಲ ಕಣಪ್ಪ ನನ್ ನನ್ ಕಷ್ಟ ನಮ್ಗ್ ಮಾತ್ರ ಗೊತ್ತು currency ನು ಇಲ್ದೆ phone ಅಲ್ಲಿ ನಮ್ ಕತೆ ನನಗ್ ಮಾತ್ರ ಗೊತ್ತು ನೀನ್ ರಾಜ್ ಕುಮಾರ ಮನೆಯೆಲ್ಲ ಗಿಲಾವ್ ಮಾಡ್ಸ್ಕೊಂಡಿರ ಮಳ್ಳೆ ನನ್ ಮಗ ಗೊತ್ತಿದ್ರೆ ಕರೆಕ್ಟಾಗಿ ಆಗ್ ಮಾತಾಡು ಗೊತ್ತಿಲ್ದೆ ಏನೇನೋ ಮಾತಾಡಕ್ ಹೋಗ್ಬೇಡ ಈಗ ಈಗ್ಲೆ ಬಾ ಈಗ್ಲೆ ಬಾ ನಾನು ಒಂದೇ ನಿಮಿಷ ಒಂದೇ ನಿಮಿಷ ನಾನ್ ಹೇಳ್ತಿರೋದು ನೀನು ಇಲ್ದೆ ಇರೋದೆಲ್ಲ ಮಾತಾಡ್ಬೇಡ ಇವಾಗ ಬಾ ಈ ಕ್ಷಣದಲ್ಲೇ ಬಾ. ನಾನ್ ಬಂದು ಆಯ್ತು ಬೆಳಿಗ್ಗೆ ನೋಡ್ಕ ಬಂದು ಅದು ಆ ಕಡೆ ಎದುರುಗಡೆ ಕಾರ್ನರ್ ಮನೆ ಮಾಡ್ತಿರೋದು ಇರೋದು ಮನೆ ಅಲ್ಲ ಮಂಜಣ್ಣ ಮನೆ ನನ್ನ ಮನೆಯ ಬಂದಿ ಒಂದೇ ನಿಮಿಷ ಒಂದೇ ನಿಮಿಷ ಅಪ್ಪ ರಾಮ್ ಮಂದಿರ ಪಕ್ಕದ ಮನೆನೆ ಮೂರ್ ಮನೆ ಕಟ್ತಾವ್ರೆ ನಂದ್ ಹಿಂದ್ಗಡೆ ಮನೆ ಸರಿನಾ ನೀನು ಬಂದಿ ನೋಡು. ಸುತ್ತ ನೋಡು ಒಂದೇ ಒಂದು ಬರೀ ಕರ್ಣಿಲಿ ಬರೀ ಗಿಲೋ ಒಂದೇ ಒಂದ್ ಕರ್ಣಿ ಹೊಡ್ಸಿದೀನಿ ಗಾರೆ ಅಂತ ಅಂದ್ಬಿಟ್ರೆ ನಿನ್ನ ಎಕ್ಕಡವ ಕಳಕಂದು ಒಡದ್ ಬಿಡು ಒಡ್ಸ್ಕತೀನಿ ಸುಮ್ನೆ ಇಲ್ದೇ ಇರೋದಲ್ಲ ಏನೇನೋ ಮಾತಾಡಕ್ ಹೋಗ್ಬಾರ್ದು ನಮ್ ಕತೆ ನಮಗ್ ಮಾತ್ರ ಗೊತ್ತು ಆಯ್ತಾ ಒಂದ್ ನಿಮಿಷ ಕೂಲಾಗೆ ಮಾತಾಡ್ತೀನಿ ಒಂದೇ ಸೆಕೆಂಡ್ ನಾನು ಒಂದೇ ಮಾತು ಅರ್ಥ ಆಯ್ತಾ ಈಗ ನೋಡ್ದೆ ಕರೆನ್ಸಿ ಇಲ್ದೇನೆ ಪಾಪ ಒಂದ್ ಗೋಪಿ ಪಕ್ತಾಲೆ ನಿಂತ ನನ್ಗೆ ಇಸ್ ಮಾಡ್ಲಿಲ್ಲ ಯಾರು ಕರೆನ್ಸಿ ಯಾರೋ ಈಗ ಹಾಕೊಟ್ರು ಅದೇ ಅಭಿಮಾನಿಗಳು ಹಾಕೊಡ್ತಾರ ಅಭಿಮಾನಿಗಳು ಬೆಂಗ್ಳೂರ್ ಅವ್ರದ್ದು ಒಂದ್ ವ್ಯವಹಾರ ಇತ್ತು ಅವ್ರ ಫೋನ್ ಮೇಲೆ ಫೋನ್ ಮಾಡ್ತಿರೋ ಅವ್ರ ಫೋನ್ ಮಾಡಿ ಅಂತ ಕರೆನ್ಸಿ ಇಲ್ಲ ಅಂದೆ ಯಾಕಿಂದ ಅನ್ಬಿಟ್ಟ ಅವ್ರೆ ಪಾಪ ರಾತ್ರಿ ಮತ್ತೆ ಹಾಕೋಡಿಕಿಲ್ವಾ ಮಾಡೆ ಮಾಡ್ತೀನಿ ಇವತ್ತು ಇವತ್ತು ನಾನ್ ಟೈಮ್ ಕೆಟ್ಟಿರ್ಬೋದು ಐ ವಿಲ್ ಕಮ್ ಬ್ಯಾಕ್ ವೇಟ್ ಮಾಡು ವೇಟ್ ಮಾಡು ಸೋ ಪಾಪ ಹುಡ್ಗಿ ತವ ಹೋಗಿದ್ ಬರೋಗಣ ನಮ್ ತಾಯಿ ಎಣ್ಣೆ ಹತ್ತು ರೂಪಾಯಿ ಇಲ್ಲ ನಾನ್ ತಗೋ ನೀನ್ ನನ್ನೇ ಹಿಡ್ಕೊಂಡು ಜಾಡಿಸ್ತೀಯಲ್ಲ ಹೇಳೋ ಹಲೋ ಹಾ ನಾನ್ ಕೇಳಿದಕ್ಕೆ ಕರೆಕ್ಟ್ ಆಗಿ ಉತ್ತರ ಕೊಪ್ಪಡು ಅದು ಪ್ಲೀಸ್ ಕೊಡ್ತೀನಿ ಬಾ ಅಲ್ಲೇ ಎದುರುಗಡೆ ಎದುರಿಗೆ ನಾನು ಮಾತಾಡೋದು ಏನೇ ಇದ್ರೆ ಏನ್ ಬೇಡ ಎದುರುಗ್ ಬಾ

ಅವ್ರೆ ಕಾಲನೆ ತಕ್ಕಂತೆ ಉತ್ತರ ಕೊಡುತ್ತೆ ಅದು ನೀನ್ ಯಾರ್ಗಾರು ಮೋಸ ಮಾಡ್ಬೋದಿಕ್ಕ ಮಾಡ್ಬಿಟ್ಟು ಅಂತ ನನ್ ನೀನ್ ನನಗ್ ಗೊತ್ತು

ಮನೆ ಮಾಡಸಿದ್ ನಾನಲ್ಲ ಕಣೋ ನೀನ್ ಡಾರ್ಲಿಂಗ್ ಕೇಳಾಗ ಅವ್ರು ತಗಸ್ಕೊಂಡಿದ್ದೆಲ್ಲಪ್ಪ ನೀನೇ ತಾನೇ ಅವ್ರಿರ್ ಮನೆಗಳು ತೋರಿಸಿ ಅವ್ರ ಅವ್ನೇ ಕೇಳ್ಸಕ್ಳದ್ ನನ್ ಮನೆ ಆ ಎಂತ ಮೇಲೆ ಅವ್ರ ಇವ್ರ ಸೈಟ್ ಕೂಡಿಸಿ ನಿನ್ನದು ಅವ್ರ ಅವ್ರ ನೇ ಹೆಂಡ್ತಿ ಹಾಕೋಳೋದು ಯಾರ ಅದ್ ನ್ಯಾಯ ಮಾಡಕ್ ಹೋಯ್ತಿ ಅವ್ರ ಅವ್ರ ಹೆಂಡ್ತಿರ್ ನೇ ಮಾಡ್ಕೊಳೋದು ನೀನು ಹೌದು ನೀನ್ ಎಂತ ಕಾಮಿಷ್ಟ ಅಂತ ನಂಗ್ ಗೊತ್ತಿರಲಿಲ್ಲ ಪಾ ಎಂತ ಫ್ರಾಡ್ ಅಂತ ಗೊತ್ತಿರ್ಲಿಲ್ಲ ಏ ಈಗ ನಾವೆಲ್ಲ ಕತೆ ಬಿಡಕ್ ಹೋಗ್ ನಿಮ್ ಜೀವನ ಅದನ್ನ ನಿಮ್ ರೊಟ್ಟಿ ನೀವ್ ಒಬ್ರು ತಲೆ ಮೇಲೆ ಆದ್ರೂ ಕೈ ಮಾಡ್ಬೇಕು ಗೆಲುವು ಮಾಡಿಸ್ತೆ ಅಂತ ಹಿಂಗ್ ಆಡ್ತಾ ಇದೆಯಲ್ಲ ನಾನು ಮಾಡಿಸಿಲ್ಲ ಅಂದ್ರು ಈ ತರ ಮಾಡಿಸ್ತೇ ಮಾಡಿಸ್ತೇ ಅಂತ ಇದೆಯಲ್ಲ ನಿಮ್ಗೆ ಅದನ್ನೇ ಹೇಳ್ತಾ ಇದೀನಲ್ಲ ಬಾ ಈಗ ನನ್ನ ಮನೆಗೆ ನಾನ್ ಕರ್ಕೊ ಹೋಯ್ತೀನಿ ನನ್ನ ಮನೆನ ಸುತ್ತ ನೋಡು ಒಂದೇ ಒಂದ್ ಕರಣೆ ಗಿಲೋ ಮಾಡ್ಸಿದೀನಿ ಅಂದ್ರೆ ನನ್ನ ಎಕ್ಕಡದಲ್ಲಿ ನೀನೇ ಹೊಡೆದ್ಬಿಟ್ಟು ನಿನ್ನ ಎಕ್ಕಡದಲ್ಲಿ ಹೊಡಿ ನಾನ್ ನಿನ್ಗ್ ಹೊಡಿತೀನಿ ಹೊಡ್ಸ್ಕೋ ನನ್ನ ಎಕಡದಲ್ಲಿ ನಿನ್ ಹೊಡಿತೀನಿ ಇಲ್ಲ ನೀನ್ ಹೊಡಿ ನನಗೆ ಸುಳ್ಳು ಹೇಳಕ್ ಬರಲ್ಲ ನಿನ್ ತರ ಬಣ್ಣ ಕಟ್ ಮಾತಾಡಕ್ ನನಗ್ ಬರಲ್ಲ ಅಲ್ಲ ನಿನ್ ತರ ಸುಳ್ಳು ಹೇಳ್ಕೊಂಡು ಬಣ್ಣ ಕಟ್ಕೊಂಡು ನಾಟಕ ಆಡ್ಕೊಂಡು ಎಲ್ಲಾನು ತಳ್ಳಕೊಂಡು ಇವೆಲ್ಲಾ ನನಗ್ ಗೊತ್ತಿಲ್ಲ ಯಾರ್ ಜೀವನದಲ್ಲೂ ನಾವ್ ಈ ತರ ನಂಬಿಸಿ ಮೋಸ ಮಾಡಿ ಆಟ ಆಡೋಲ್ಲ ಆಯ್ತು ನೀನ್ ಎಂತ ಒಳ ಅಂತ ಯಪ್ಪ ಆದ್ರೂ ನಾನು ಇಲ್ಲಿವರೆಗೂ ಯಾರತವ್ ಏನು ಮಾತಾಡ್ಲಿಲ್ಲ ನೀನ್ ಆದ್ರೂ ಲೋಪ್ರು ನೀನ್ ಯಾರತಾವ ಏನೇನು ಮಾತಾಡ್ತಾ ಇದಿ ಅಂತ ನಿನ್ ಅದ್ರಲ್ಲೇ ಗೊತ್ತಾಗೋಯ್ತು ಒಬ್ಬ ವ್ಯಕ್ತಿ ನಮ್ ಜೊತೆ ಇತ್ತ ಓದ ಬುಟ್ಟ ಏನೋ ಒಂದ್ ಆಗಿರ್ಲಿ ಏನೋ ಒಂದಿರ್ಲಿ ಅವನ ಬಗ್ಗೆ ಎಲ್ಲೂ ಕೆಟ್ಟ ಮಾತಾಡ್ಬಾರ್ದು ಅದು ಒಂದು ಒಬ್ರು ವ್ಯಕ್ತಿಗೆ ಕೊಡುವ ವ್ಯಕ್ತಿತ್ವ ಕೂಡ ಗೌರವ ಅದು ನೀನು ಆದ್ರೆ ನೀನ್ ಈ ತರ ಲೋಫಾರು ಅಂತ ನನಗ್ ಗೊತ್ತಿರ್ಲಿಲ್ಲ ಈ ತರ ಈ ತರ ಚೀಪು ನೀನು ಬುದ್ಧಿ ಎಪ್ಪತ್ತು ನಿನ್ ಬಗ್ಗೆ ನಾನ್ ಯಾರಾದ್ರೂ ಮಾತಾಡಿದೀನ ಬಿಡು ಬಿಡು ಆಯ್ತು ಎಲ್ಲಾರು ಬಂದು ನನಗೆ ಹೇಳೋರು ಅವ್ರೆ ಏನ್ ಮಾತಾಡಿದ್ರು ನನಗ್ ಗೊತ್ತಿದ್ರು ಏ ಇದು ಹುಟ್ಟಿಸ್ಕೊಂಡ್ ನೀನ್ ಹೇಳ್ತಾ ಇದೀಯ ಅಂತ ನನ್ಗೂ ನಾನು ಹುಟ್ಟಿಸ್ಕೊಂಡ್ ಹೇಳ್ತಾ ಇಲ್ಲ ಹುಟ್ಟಿಸ್ಕೊಂಡ್ ಹೇಳ್ತಾ ಇಲ್ಲ ನೀನ್ ಎಷ್ಟು ಸುಳ್ಳು ಹೇಳ್ತಾ ಇದೀಯ ಅಂತ ನನ್ಗೂ ಗೊತ್ತು ನಾನ್ ನಿನ್ ಬಗ್ಗೆ ಮಾತಾಡಿದೀನಿ ಅಂದ್ರೆ. ಮಾತಾಡು ಚೆನ್ನಾಗಿರು ಆಯ್ತು ಎಲ್ರಿಗೂ ಏನ್ ಮಾತಾಡ್ಬೇಕು ಏನ್ ಹೇಳ್ಬೇಕು ನಾನು ನಿನ್ನ ಹಾಕೋನ್ ಒಬ್ಬ ಇರ್ತಾನೆ ನಿಯತ್ತಾಗಿ ನಡ್ಕೊಂಡಿದ್ ನನ್ಗು ಗೊತ್ತೈತೆ ನೀನ್ ಎಷ್ಟ ನಡ್ಕೊಂಡೆ ಅಂತ ಹಿಂದೆ ಒಂದ್ ಮುಂದೆ ಒಂದು ನಿನ್ ನಿಯತ್ನ ನಾನು ನೋಡ್ದೆ